ಹಾಗೆ ಈವ್ನಿಂಗು ಸೊ ನಮ್ಗೆ ಗೊತ್ತಿರೋರ್ದು ಹಸು ಮರಿ ಹಾಕಿತ್ತು. ಹಾಗಾಗಿ ಗಿಣ್ಣು ಹಾಲು ತೊಗೊಂಬರೋಣ ಅಂತ ನಾನು ನಮ್ಮ ತಾಯಿ land ಕಡೆ ಹೊರಟ್ವಿ. ಹೋಗ್ತಾ ದಾರಿಯಲ್ಲಿ ಈ ಒಂದು ಹಣ್ಣು ಕಾಣಿಸ್ತು. ಸೊ ಯಾರೆಲ್ಲ ಈ ಹಣ್ಣು ತಿಂದಿದ್ದೀರಾ ಆ್ಯಂಡ್ ನೋಡಿದ್ದೀರಾ, ಕಮೆಂಟಲ್ಲಿ ತಿಳಿಸಿ. ಸೊ ತುಂಬಾ ಫ್ರೆಶ್ ಆಗಿದೆ ನೋಡಿ, ಹಣ್ಣಾಗಿದೆ. ಇಲ್ಲಿ ಕಾಂಪೌಂಡೆಲ್ಲ ಹಾಕಿದ್ದಾರೆ ಈ ಥರ ಗ್ರಿಲ್ಲಲ್ಲಿ. ಅದ್ರ ತುಂಬ ಹರಡ್ಕೊಂಡಿದೆ ಇದ್ರ ಬಳ್ಳಿ. ಆ್ಯಂಡ್ ತುಂಬಾ ಸ್ವೀಟ್ ಇತ್ತು ಈ ಹಣ್ಣು. ತೊಂಡೆ ಹಣ್ಣು ಅಂತ ಹೇಳ್ತಾರೆ. ಇದರಲ್ಲಿ ಟೂ ಟೈಪ್ಸ್ ಇದೆ. ಒಂದು ಸಾಂಬಾರಿಗೆ ಹಾಕ್ತಾರೆ, ಇನ್ನೊಂದು ಈ ಥರ ಗಿಡದಲ್ಲೇ ಬೇಗ ಹಣ್ಣಾಗುವಂಥದ್ದು. ನನಗಂತೂ ತುಂಬಾ ಇಷ್ಟ ಆಯಿತು ಆ್ಯಂಡ್ ಸ್ವೀಟ್ ಇತ್ತು. ಯಾವಾಗಲೂ ಚಿಕ್ಕ ಮಕ್ಕಳಿದ್ದಾಗ ಅಜ್ಜಿ ಜೊತೆ ಸಮ್ಮರ್ ಹಾಲಿಡೇಸ್ ಬಂದಾಗ land ಕಡೆ ಹೋದಾಗ, ಅಂದರೆ ಹೊಲದ ಕಡೆ ಹೋದಾಗ ತಿಂದಿರೋದು. ಮತ್ತು ತುಂಬ ವರ್ಷಗಳಾದಮೇಲೆ ತಿಂತಾಯಿದ್ದೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ.